ಸರ್, ಈಗ Karthik
ಸರ್, ಅಂದ್ರೆ ಇತ್ತೀಚೆಗೆ ಸರ್ ಸಣ್ಣ ಪುಟ್ಟ ಹುಡುಗರನ್ನು ಕೂಡ JK ಅಂತ ಇವನು ಬ್ರ್ಯಾಂಡ್ ಮಾಡ್ಕೊಂಡು ಅವ್ರನ್ನ ಹಿಂದೆ ಹಾಕೊಂಡು ಓಡಾಡೋದು, ಅವ್ರನ್ನ ನಟೋರಿಯಸ್ ಪ್ರಕರಣಕ್ಕೆ ಮಾಡೋ ತರ, ಅಂದ್ರೆ ಅವ್ರನ್ನ ಪ್ರೊವರ್ಬ್
ಸೋಷಿಯಲ್
ಪ್ರವೋಕ್ ಮಾಡೋದು.
ಮಾಡ್ತಿದ್ದ ಅಂತ ಸರ್.
ನಿಜ, ಆತನು ಕಳೆದ ಬಾರಿ ಕೂಡ ಈ ಕೊಲೆ ಆದ ನಂತರ ಮುಂದೆ ನೀನೇ ಗುರಿ ಅಂತೇಳಿ ಆತನ ವಾಟ್ಸಪ್ ಸ್ಟೇಟಸ್ ಕೂಡ ಹಾಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಲವರನ್ನ ಎದುರಿಸ್ತಾ ಇದ್ದ. ಅದಕ್ಕೇನೆ ನಮ್ಮ ಆನೇಕಲ್ DSP ಅವರು ತಂಡ ಮಾಡಿದ್ರು. ಇದನ್ನ ಯಾವುದೇ ಒಂದು ರೌಡಿ ಚಟುವಟಿಕೆಗಳನ್ನ ಆಗಬಾರ್ದು ಅಂತ ನಿಯಂತ್ರಣದಲ್ಲಿಡಬೇಕು ಅಂತೇಳಿ ಈಗ ಈ ಕ್ರಮನ ತಗೊಂಡಿದ್ದಾರೆ. ಆತನ ಮೇಲೆ ಕಾನೂನು ಪ್ರಕಾರ ತೀವ್ರ ಕ್ರಮ ಕೈಗೊಳ್ತೀವಿ, ಇದನ್ನ ಮಟ್ಟ ಹಾಕ್ತೇವೆ.
ಸರ್, ರವಿಗೆ ಮತ್ತೆ ಇವನಿಗೆ ಏನಿತ್ತು ಸರ್ ದ್ವೇಷ ಏನಿತ್ತು?
ಅಲ್ಲ ಸರ್, ಕೊಲೆ ಆದ್ಮೇಲೆ
ಏನಕ್ಕೆ ರವಿನ ಕೊಲೆ ಮಾಡ್ದ ಅಂತ ಹೇಳಿ?
ರವಿ ಆನೇಕಲ್ ಪುರಸಭಾ ಸದಸ್ಯನಾಗಿದ್ದು ಆತನ ಜೊತೆ ಇದ್ದಂತ ಕೆಲವು ಹುಡುಗರು ಈತನಿಗೆ ಎದುರಿಸಿದ್ರು ಅನ್ನೋದನ್ನ, ಮತ್ತೆ ಇವರು ಅವ್ರಿಗೂ ಗುಂಪು ವೈಷಮ್ಯಗಳು ಇಟ್ಕೊಂಡಿದ್ರು. ಇವರೆಲ್ಲ ಆನೇಕಲ್ ನಗರದಲ್ಲಿ ಬಾದ್ರಿಪುರ ವ್ಯಾಪ್ತಿನಲ್ಲಿದ್ರು. ವೈಯಕ್ತಿಕ ದ್ವೇಷಗಳನ್ನ ಇಟ್ಕೊಂಡು ಗುಂಪುಗಾರಿಕೆ ಮತ್ತು ಸುಮ್ಮನೆ ಸಾರ್ವಜನಿಕರಲ್ಲಿ ಭಯ ಹುಟ್ಟಿಸಿ ನಾವು ಏನು ಒಂದು ರೌಡಿಸಂ ಬಾಸ್ ಅನ್ನೋ ಒಂದು ಪೊಳ್ಳು ಹವಾ ಸೃಷ್ಟಿ ಮಾಡೋದಕ್ಕೆ ಈ ಕ್ರಮ ಮಾಡಿದ್ದಾರೆ.
ಕೊಲೆ ಆದ್ಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅಂದ್ರೆ ಗಂಗಾ ಒಂದು ಕಡೆ ಫೋಟೋ ಹಾಕಿ ಟ್ಯಾಗ್ ಮಾಡಿದ್ರೆ ಈ ಕಡೆ JK ಒಂದ್ ಕಡೆ ಟ್ಯಾಗ್ ಮಾಡ್ತಿದ್ರು, Karthik JK.
ಅದನ್ನೆಲ್ಲ ಗಮನಕ್ಕೆ ಬಂದಿದೆ. ಮತ್ತು ಇದರ ಬಗ್ಗೆ ನಾವು IT act ಪ್ರಕಾರ ನಾವು ಪ್ರಕರಣ ದಾಖಲಿಸಿದ್ದೀವಿ. ಹಲವು ಜನ ಇಲ್ಲಿ ಆನೇಕಲ್ ನಗರದಲ್ಲಿ ಆ ತರ ಮಾಡ್ತಿದ್ದಾರೆ. ಅದನ್ನ ಖಂಡಿತ ಕಾನೂನು ಅಡಿಯಲ್ಲಿ ಮಟ್ಟ ಹಾಕ್ತೇವೆ.
ಸರ್, ಇವ್ನಿಗೆ ಏನಾದ್ರು ಫೈನಾನ್ಸ್ ಗಿನಾನ್ಸ್ ಫೀಡಿಂಗು ಆ ತರದ್ ಏನಾದ್ರು ಆಗಿತ್ತಾ ಸರ್?
ಇಲ್ಲಿ ಆಕ್ಟಿವ್ ಎಷ್ಟು ಗುಂಪುಗಳು
ಇವನು ಇಷ್ಟೊಂದು ಹವಾ ಹೆಂಗ್ ಸೃಷ್ಟಿ ಮಾಡ್ಕೊಂಡಿದ್ದ ಸರ್ ಇವ್ ಪ್ರಾಥಮಿಕವಾಗಿ?
ಅದು ತನಿಖೆಯಲ್ಲಿದೆ. ಇವ್ರ ಹಿಂದೆ ಈ ಕೃತ್ಯಗಳಿಂದ ಯಾರಿದ್ದಾರೆ ಅವ್ರು ನಿರ್ದಾಕ್ಷಿಣ್ಯವಾಗಿ ಅವ್ರನ್ನ ನಾವು ತನಿಖೆಯಲ್ಲಿದೆ, ಅದನ್ನ ತನಿಖೆ ಮಾಡಿ ಕ್ರಮ ತಗೋತೀವಿ.
ಸರ್, ಇತ್ತೀಚೆಗೆ ಕಳೆದ ಕೆಲ ದಿನಗಳಿಂದ ಪುಡಿ ರೋಡ್ಗಳ ಹಾವಳಿ ಇತ್ತು.
ಸರ್, ಬೆಳಿಗ್ಗೆ ಎಷ್ಟು ಗುಂಡು
ಜನರು ಸಹ ಮಾತಾಡ್ಕೋತಿದ್ರು, ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸರು ವಿಫಲ ಅಂತೇಳಿ. ಆದ್ರೆ ಈ ಒಂದು ಘಟನೆ, ಈ ಒಂದು ಪ್ರಕರಣಗಳ ಆರೋಪಿಗಳನ್ನೆಲ್ಲ ಅರೆಸ್ಟ್ ಮಾಡಿದಿರಿ. ಇವತ್ತು ತಪ್ಸ್ಕೊಂಡ್ಬೇಕಾದ್ರೆ ಗುಂಡು ಹಾರಿಸೋನನ್ನು ಬಂಧನ ಮಾಡಿದಿರಿ. ಏನ್ ಮೆಸೇಜ್ ಪಾಸ್ ಆಗಿದೆ ಮತ್ತೆ ಪುಡಿ ರೌಡಿಗಳಿಗೆ ಏನ್ ಎಚ್ಚರಿಕೆ ಸಂದೇಶ ರವಾನೆ ಆಗಿದೆ?
ಒಂಚೂರು ಹಿಂದೆ ಬನ್ನಿ ನೀವು.
ಪೊಲೀಸರ ವಿಫಲತೆ ಅಂತೇನಿಲ್ಲ, ಕಾನೂನು ಅಡಿಯಲ್ಲಿ ಎಲ್ಲಾ ಪ್ರಕರಣಗಳನ್ನು ನಾವು ಬಂಧಿಸಿ ಕ್ರಮ ತಗೊಂಡಿದ್ದೀವಿ.
ಅಷ್ಟೇ ದುಡ್ಡಕ್ಕೆ.
ಇವತ್ತು ಬಂಧಿಸುವ ಸಂದರ್ಭದಲ್ಲಿ ಪೊಲೀಸರ ಮೇಲೇನೆ ಅವರು ಹತ್ಯೆ ಪ್ರಯತ್ನ ಮಾಡಿ ಓಡಿ ಹೋಗೋಕೆ ಪ್ರಯತ್ನ ಮಾಡಿದಾಗ ಅದನ್ನು ಗುಂಡು ಹಾರಿಸಿ ಬಂಧನ ಮಾಡಿದ್ದೇವೆ.
ಗಾಳಿಲಿ ಎಷ್ಟು ಗುಂಡು ಹಾರಿಸಿದ್ರು?
ಅದನ್ನ ಜಸ್ಟ್ ಏನು ಈ ತರ ಕೃತ್ಯಗಳಾಗದಂತೆ ಖಂಡಿತವಾಗೂ ನಾವು ಕ್ರಮ ತಗೊಂಡು ಯಾರೇ ಇರಲಿ ನಿರ್ದಾಕ್ಷಿಣ್ಯವಾಗಿ ಅವ್ರನ್ನ ಕಾನೂನು ಅಡಿಯಲ್ಲಿ ತರ್ತೇವೆ.
ಸರ್, ಈಗ ಆನೇಕಲ್ಲಲ್ಲಿ ಎಷ್ಟು ಆಕ್ಟಿವ್ ಗುಂಪುಗಳಿದಾವೆ ಸರ್?
ಅಲ್ಲ, ಇಂಥ ಅಫೆನ್ಸ್ ಮಾಡೋರ್ಗೆ ಏನು?
ಈ ರೀತಿ ಒಂದೆರಡು ಮೂರು ಗುಂಪುಗಳ ಹೆಸರುಗಳು ಕೇಳಿ ಬರ್ತಾ ಇದೆ. ಅವ್ರನ್ನ ನಿಯಂತ್ರಣ ಮಾಡೋದಕ್ಕೆ ತಾವೇನು ಏನು ಕ್ರಮಗಳಿಗೆ ತಗೊಳ್ಳೋದಕ್ಕೆ ಮುಂದಾಗ್ತೀರಾ ಸರ್?
ಈಗ ಆನೇಕಲ್ ರೌಡಿಸಂ ಗುಂಪುಗಾರಿಕೆ ಅಂತ ಏನಿದೆ ಅದು ಸುಮ್ಮನೆ ವಿನಾಕಾರಣ ಯುವಕರಲ್ಲಿ ಒಂದು ಹವಾ ಸೃಷ್ಟಿಸಿ ನಾವು ಗ್ರೇಟ್ ಅನ್ನೋ ಫೀಲಿಂಗ್ ಅನ್ನು ಕ್ರಿಯೇಟ್ ಮಾಡ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಆ ಥರ ಮಾಡ್ತಾ ಇರೋದೆಲ್ಲ ನಾವು ಈಗಾಗಲೇ ಒಂದು 8 ಪ್ರಕರಣಗಳನ್ನು ದಾಖಲಿಸಿದ್ದೇವೆ. ಯಾರ್ಯಾರು ಇದ್ದಾರೆ ಎಲ್ಲರನ್ನೂ ಮಾಡಿ ಎಲ್ಲರನ್ನೂ ದಸ್ತಗಿರಿ ಮಾಡ್ತಿದ್ದೇವೆ. ಯಾರನ್ನೂ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಇಲ್ಲಿ ರೌಡಿಸಂ ಬೆಳೆಯೋದಕ್ಕೆ ಬಿಡೋದಿಲ್ಲ. ಅದು ಯಾರೇ ಇರಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತಾರೆ.
ಸರ್, ಸಬ್ ಡಿವಿಷನ್ ಅಲ್ಲಿ ಏನು ಕಾಂಕ್ರೀಟ್ ಸ್ಟೆಪ್ಸ್ ತಾವು ತಗೊಳ್ಬಹುದು ಸರ್ ನಮ್ಮ ಸಬ್ ಡಿವಿಷನ್ ಅಲ್ಲಿ.
ಸರ್,
ಅದು ಸರ್ಜಾಪುರ ಆಗಿರ್ಬೋದು, ಈ ಕಡೆ ಬನ್ನೇರುಘಟ್ಟ ಆಗಿರ್ಬೋದು, ಆನೇಕಲ್, ಇಲ್ಲೆಲ್ಲೂ ಕೂಡ ಎಲ್ಲ ಒಂದಷ್ಟು ಗುಂಪುಗಳು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾವೆ ಅಂತ ಸರ್.
ಇಲ್ಲ, ಅದನ್ನ ನಿಜ ನೀವು ಹೇಳೋದು. ಅದನ್ನ ಈಗ ನಾವೊಂದು ಆಂಟಿ ರೌಡಿ ಸ್ಕ್ವಾಡ್ ಏನ್ ಮಾಡಿದ್ವಿ, ಅವ್ರನ್ನೆಲ್ಲ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಿದ್ದಾರೆ. ಈಗಲೇ ಹಲವಾರು ಜನರನ್ನ ಬಂಧಿಸಿದ್ದೇವೆ. ಈ ಪ್ರಕರಣದಲ್ಲೂ ಈಗಾಗಲೇ 7 ಜನನ ಬಂಧಿಸಿದ್ದೇವೆ. ಈತನ ತಪ್ಪಿಸ್ಕೊಂಡು ಓಡಾಡ್ತಿದ್ದ ಇವನನ್ನ ಬಂಧಿಸಿದ್ದೇವೆ. ಯಾರನ್ನೂ ಈ ತರ ಚಟುವಟಿಕೆಗಳು ತೊಡಗೋದಕ್ಕೆ ಬಿಡೋದಿಲ್ಲ. ಖಂಡಿತವಾಗೂ ಶಿಸ್ತಿನ ಕಠಿಣ ಕ್ರಮ ತಗೊಂಡು ಕಂಟ್ರೋಲ್ ಮಾಡ್ತೇವೆ ಸರ್.